ಚನ್ನಗಿರಿ ತಾಲೂಕಿನ ತ್ಯಾವಣಿಗೆಯಲ್ಲಿ power star Appu trust registered ಹಾಗೂ ಪವರ್ ಸ್ಟಾರ್ ಅಪ್ಪು ಪತ್ತಿನ ಸಹಕಾರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತ ಹಿರೇಕೋಗಲೂರು ಎಚ್ ಕುಮಾರ್ ರವರನ್ನ ಮಂಗಳವಾರ ಸನ್ಮಾನಿಸಿ ಗೌರವಿಸಲಾಯಿತು. ಸಂಸ್ಥಾಪಕ ಅಧ್ಯಕ್ಷರಾದ ಎಚ್ಆರ್ ಗಂಗಾಧರಯ್ಯ ಮಾತನಾಡಿ, ಎಚ್ ಕುಮಾರ್ ಪತ್ರಕರ್ತರಾಗಿ ಸಾಮಾಜಿಕ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆ ನಿಜಕ್ಕೂ ಶ್ಲಾಘನೀಯ. ಇನ್ನು ಅವರ ಪತ್ರಿಕೋದ್ಯಮ ನಿಷ್ಠೆ, ಸತ್ಯಾನಿಷ್ಠತೆ ಹಾಗೂ ಜನಸೇವಾ ಮನೋಭಾವವನ್ನು ಗುರುತಿಸಿ ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿ ನೀಡಿ ಗೌರವಿಸಿರುವುದು ಚನ್ನಗಿರಿ ತಾಲೂಕಿಗೆ ಹೆಮ್ಮೆ ಎನಿಸಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೆಳಲಗೆರೆ ಎಂ ವಿಶ್ವನಾಥ್ ಮತ್ತು ಪಂಚಾಕ್ಷರಯ್ಯ ಹಿರೇಕೊಗಲೂರು ಮತ್ತು ಚಿಕ್ಕಣ್ಣ ಹಾಗೂ ಸಂಘದ ನಿರ್ದೇಶಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪತ್ರಕರ್ತ ಎಚ್ ಕುಮಾರ್ ಅವರಿಗೆ ಈ ಗೌರವ ದೊರಕಿರುವುದು ಸತ್ಯನಿಷ್ಠ ಪತ್ರಿಕೋದ್ಯಮದ ಮಹತ್ವವನ್ನು ಮತ್ತೊಮ್ಮೆ ಪ್ರತಿಪಾದಿಸಿದೆ. ವರದಿ ದೇವರಾಜ್ ಕೆ ನೆಲ್ಲಿ ಹಂಕಲು, ಪ್ರಜಾ ಪವರ್ ನ್ಯೂಸ್, ದಾವಣಗೆರೆ.